और ब्रिलियंटली। तो इधर लोगों से ये रोशनी आती है कि हमने संगीत वाले को उठाया था। इधर लोगों से ये बंदों चित्रा उन एंटों कोटा, N to उनका इंद्र शब्द में बढ़ रहे। N L, द्वारा ट्यूर एंड लॉन्ग ट्यूर। तो इचित्रा के शब्दों में देश और उपद्वीप वाले को हम उनका नाम हम कह पटाएँगे। Both in longitude line and latitude, a

ಅದು ನಾನು ಸಿನಿಮಾದಲ್ಲಿ ಕೇದಾರ್ ಕಾಂಡೇಶ್ ಶುರು ಮಾಡಿದಂತ ದಿನ ಅದು ನೈನ್ಟೀಸ್ ಬಹಳ ಸಪೋರ್ಟ್ ಮಾಡೋರು ಎಂತ ಒಳ್ಳೆ ವ್ಯಕ್ತಿ ಅಂದ್ರೆ ಸರ್ ಅಷ್ಟು ಶಾಂತಮೂರ್ತಿ ಡಿ ವಿ ಸುಧೀಂದ್ರ ಅವರ ಪರಂಪರೆಯನ್ನ ಮುಂದುವರಿಸಿಕೊಂಡು ಅತ್ಯಂತ ದಕ್ಷ ರೀತಿಯಲ್ಲಿ ಮುಂದುವರಿಸಿಕೊಂಡು ಬ್ರಿಲಿಯಂಟ್ಲಿ ಇಸ್ ಗೋಯಿಂಗ್ ದ ಟಿಪ್ ಆಫ್ ಇಸ್ ಎಫೆಕ್ಟ್ ನಮ್ಮ ವೆಂಕಟೇಶ್ ಇದ್ದಾರೆ ಸೊ ವೆಂಕಟೇಶ್ ಮೇಲೆ ಎಲ್ಲೂ ಹುಸಿ ಹೋಗೋದೇ ಇಲ್ಲ ಸೊ ಇಟ್ ಸೋ ಹ್ಯಾಪಿ ಟು ಸಿ ವೆಂಕಟೇಶ್ ಹೋಲ್ ಟೀಮ್ ಆಫ್ ಜರ್ನಲಿಸ್ಟ್ ಬೋತ್ ವಿಶುವಲ್ ಆಸ್ ವೆಲ್ ಆಸ್ ಪ್ರಿಂಟ್ ಮೀಡಿಯಾ

ಮೆಮರೀಸ್ ಇದೆ ನಾನು ಆಗಿನ ನಾನು ವೇಟ್ ಮಾಡ್ತೀನಿ ನನ್ನ ಶಿಕ್ಷೆ ಹಾಡಬೇಕು ಅಂತ ಆಸೆ ಅಲ್ಲಾದ್ರೀಮರ್ ಹಾಡುವ ತುಂಬಾ ತುಂಬಾ ಶ್ರಮ ಕೊಡುವಂತಹ ವ್ಯಕ್ತಿ ಆ ಶ್ರಮಕ್ಕೆ ತಾಳಿ ಶಾರದೆ ಭಗವತಿ ಹರಿಸಿ ಆ ಭಗವಂತ ಯಶಸ್ ನಾನು ಖಂಡಿತ ಕೊಟ್ಟೇ ಕೊಡ್ತಾನೆ ಅದಕ್ಕೆ ನಿಮ್ಮೆಲ್ಲರ ಬೆಂಬಲ ನಮ್ಮೆಲ್ಲರ ಬೆಂಬಲ ಇರಲಿ ಅಂತ ನಾನು ನನಗೆ ಹೆಚ್ಚಿಗೆ ಮಾತಾಡಲಿಕ್ಕೆ ಆಲ್ರೆಡಿ ತುಂಬ ಮಾತಾಡ್ಬಿಟ್ಟಿನಿ ಕೊನೆಗೆ ಎರಡು ಸಾಲ ನನ್ನ ಎರಡು ನಾನು